ಪೊಲೀಸ್ ಇಲಾಖೆಯವರು ಎಷ್ಟು ಜನಕ್ಕೆ ವಶಕ್ಕೆ ಪಡ್ಕೊಂಡಿದ್ದಾರೆ, ಇನ್ನು ಎಷ್ಟು ಜನಕ್ಕೆ ಪಡ್ ಪಡ್ಕೋತಾರೆ ಅನ್ನೋದನ್ನು ನಾನು ಯಾವುದೇ ರೀತಿಯಲ್ಲೂ ಮಧ್ಯಪ್ರವೇಶ ಮಾಡ್ತಾಯಿಲ್ಲ. ಆದರೆ ಒಂದು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಅಮಾಯಕರಿಗೆ ಯಾವುದೇ ಕಾರಣದಲ್ಲೂ ತೊಂದರೆ ಕೊಡಬೇಡಿ. ಸಿ ಸಿ ಟಿ ವಿ ಫುಟೇಜ್ಗಳಿದೆ ಮತ್ತು ಈ ಪ್ರಕರಣಕ್ಕೆ ಮೂಲ ಏನು ಆ ಚಿತ್ರ ಸಾಮಾಜಿಕ ಜಾಲತಾಣದಲ್ಲಿ ಬಂತು, ಯಾರಿಂದ ಹಾಕಿದೆ ಅಂಥವ್ರನ್ನ ದಸ್ತಗಿರಿ ಮಾಡಿದ್ದೀರಾ, ಅದನ್ನು ಸಿದ್ಧಪಡಿಸಿದ್ದು ಎಲ್ಲಿ, ಎಲ್ಲಿಂದ ಪ್ರಾರಂಭವಾಯಿತು ಅದನ್ನು ಕೂಡ ನೋಡಬೇಕು. ಅದರ ಜೊತೆಗೆ ಈ ಎಲ್ಲ ಪ್ರಕರಣಕ್ಕೆ ಪ್ರಚೋದನೆ ಯಾರಾದರೂ ಕೊಟ್ಟಿದ್ದಲ್ಲಿ ಅಂಥವ್ರಿಗೆ ಪತ್ತೆ ಹಚ್ಚಬೇಕು ಅಂತದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಸೊ ಬಹುಶಃ ಇಂಥದ್ದು ಯಾವುದೇ ಒಂದು ಸ್ವಸ್ಥ ಸಮಾಜಕ್ಕೆ ಪೂರಕವಾಗಿರುವಂಥ ವಾತಾವರಣ ಅಲ್ಲ. ಒಟ್ಟಾರೆ ತಪ್ಪಿಸ್ತರು ಯಾರೇ ಇರಲಿ ಕ್ಷಮೆ ಅನ್ನೋದಿಲ್ಲ. ನೋಡಿ, ಆ ಮೂಲಕ್ಕೆ ನಾವು ಈಗ ಹೋಗೋದಲ್ಲ. ಪರಿಸ್ಥಿತಿ ನಮ್ಮ ಯಥಾಸ್ಥಿತಿಗೆ ಬಂದಿರೋದ್ರಿಂದ ನಾವು ಯಾಕಾಗಿತ್ತು ಏನಾಗಿತ್ತು ಅನ್ನೋದನ್ನು ಇಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ. ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೂ ಸೂಚನೆಯನ್ನು ಕೊಟ್ಟಿದ್ದೇನೆ. ದೂರು ಕೊಟ್ಟ ಮೇಲೆ ಎಫ್ ಐ ಆರು ದೂರು ಕೊಟ್ಟಂಥ ಸಮಯ ಮತ್ತು ಎಫ್ ಐ ಆರ್ ಹಾಕಿದ್ದಂಥ ಸಮಯ ಮಧ್ಯದಲ್ಲಿ ಆದಂಥ ವಿಳಂಬ, ಈ ಎಲ್ಲವೂ ಮುಂದೆ ಬರಬೇಕು. ಅದರ ಜೊತೆಗೆ ದೂರು ಕೊಡೋಕ್ಕೆ ಬಂದಂಥವ್ರ ಜೊತೆಗೆ ವರ್ತನೆ ಹೇಗಾಗಿತ್ತು, ದಸ್ತಗಿರಿ ಮಾಡಿದ ಮೇಲೇನೂ ಇಂಥ ಪರಿಸ್ಥಿತಿ ಬರಬೇಕಾದ್ರೆ ಕಾರಣಗಳು ಏನು ಅನ್ನೋದನ್ನು ನಾನು ಒಂದು ವರದಿಯನ್ನು ಕೇಳಿದ್ದೇನೆ. ಆ ವರದಿ ಬಂದ ಮೇಲೆ ಅದರ ಮೇಲೆ ನಾನು ಕ್ರಮವನ್ನು ಜರುಗಿಸುವಂಥದ್ದಕ್ಕೆ ಮುಂದಾಗ್ತೇನೆ. ಗೃಹ ಸಚಿವರು ಇವತ್ತು ಮೈಸೂರು ಪ್ರವಾಸ ಬರಲಿದ್ದಾರೆ. ನಾವು ಈ ಪರಿಸ್ಥಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಬಹುಶಃ ಇಂಥದ್ದು ಆಗುತ್ತೆ ಅನ್ನೋದಲ್ಲ, ಜನಸಂಖ್ಯೆಯು ಕೂಡ ಈ ಠಾಣಾ ವ್ಯಾಪ್ತಿನಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಹೊಸ ಪೊಲೀಸ್ ಠಾಣೆ ಬೇಕು ಅನ್ನೋದು ಕೂಡ ನನ್ನ ಒಂದು ಪ್ರಯತ್ನ ನಿರಂತರವಾಗಿ ಕಳೆದ ಐದು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ನಾನು ಯಾರು ಯಾಕೆ ಮಾಡ್ಯಾರೆ ಅನ್ನೋ ಉತ್ತರ ಕೊಡೋಕ್ಕೆ ನಾನಲ್ಲ, ನಡೆದೋಗಿರೋದನ್ನು ಯಾರು ಮಾಡ್ಯಾರ ಅಂತವ್ರ ಮೇಲೆ ಕ್ರಮ ತಗೋಬೇಕು ಅನ್ನೋದನ್ನು ಭಾಳ ಸ್ಪಷ್ಟವಾದಂಥ ಆದೇಶ ಮಾಡಿದ್ದೇನೆ. ಯಾಕೆ ಪೊಲೀಸರನ್ನ ನೋಡಿ ಹೆದರ್ತಾ ಇಲ್ವೋ ಅಥವಾ ಏನಾಯಿತು ಅನ್ನೋದನ್ನು ನಾನು ಅದು ಆ ವಿಶ್ಲೇಷಣೆ ಕೊಡುವಂಥದ್ದು ನಾನು ಮುಂದಾಗಲ್ಲ.
ಸರ್, ಈ ಬಂಧಿತ ಹದಿನೈದು ಜನರಲ್ಲಿ ಅಮಾಯಕರು ಇದಾರ ಸರ್ ಅಂತ,
ಯಾಕಂದ್ರೆ ಪೊಲೀಸ್ನವ್ರೆ ನಮಗೆ ಭಯ ಇತ್ತು ನಮ್ಮ.
ನೋಡಿ, ನನಗೆ ಯಾರು ಮ ಯಾರು ದಸ್ತಗಿರಿ ಮಾಡ್ಯಾರ ಅನ್ನೋದು ನನ್ನ ಮಾಹಿತಿ ಇಲ್ಲ.
ಅಮಾಯಕರು ಇದಾರ ಸರ್?
ಪೊಲೀಸ್ ಇಲಾಖೆ ತನ್ನ ಕೆಲಸ ಮಾಡುವಂಥದ್ದಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ನಾನು ಹೇಳ್ತಾ ಇದ್ದೀನಿ, ನಾನು ಕೇವಲ ಅವ್ರಿಗೆ ಸೂಚನೆ ಕೊಟ್ಟಿರುವಂಥದ್ದು ಅಮಾಯಕರಿಗೆ ತೊಂದರೆ ಆಗಕೂಡ್ದು, ಮಿಕ್ಕಿದ್ದು ಏನು ಮಾಡಬೇಕು ಅದು ಮಾಡಲೇಬೇಕು. ಪರಿಸ್ಥಿತಿನ ನಾವು ನಿರಂತರ ಮಾಡುವಂಥದ್ದಕ್ಕೆ ಎಲ್ಲ ಕ್ರಮಗಳನ್ನ ತಗೊಳ್ಳೋಕೆ ಮುಂದಾಗ್ತೀವಿ.